ಒಂದು ಬೆಳ್ಳಿ ಕಾಯಿನ್ ತಗೊಂಡಿದ್ರು. ರಾತ್ರಿ ಇದೆ, ನಂತರ ನಾನು ಹೋಗ್ಲಿಲ್ಲ.
ಹಾಳಾಗೋಯ್ತು ಆಯ್ತಾ. ಇಲ್ಲೆಲ್ಲೂ ಜೋಡ್ಸೋದಕ್ಕೆ.
ಹಲೋ ಸ್ನೇಹಿತರೆ, welcome back to my channel. ಭಾನುವಾರದ ವ್ಲಾಗ್ ಇದು. ನಾನಿಲ್ಲಿ ಪೇರ್ಲಹಣ್ಣು ಕಟ್ ಮಾಡ್ತಾ ಕುಂತಿದ್ದೆ ಬೆಳ್ ಬೆಳಿಗ್ಗೆನೆ. ಇದನ್ನ ನಮ್ಮನೆಯವರು ನಮ್ಮ ಏರಿಯಾದಲ್ಲಿ ಸಾರ್ವಜನಿಕ ಗಣಪತಿ ಕೂರಿಸ್ತಾರಲ್ವಾ, ದೇವರಿಗೆ ಬಂದಂತಹ ವಸ್ತುಗಳು ಎಲ್ಲಾನು ಕೂಡ ಸವಾಲ್ ಕರೀತಾರೆ. ದಂಡಾವಳಿ ಪೂಜೆ ದಿನ ರಾತ್ರಿ ಸ್ವಲ್ಪ ಸವಾಲ್ ಕರೀತಾರೆ, ಹಾಗೆ ದೇವರ ವಿಸರ್ಜನೆ ದಿನಾನು ಸವಾಲ್ ಕರೀತಾರೆ. ಈ ವರ್ಷ ನಮ್ಮನೆಯವರು ಪೇರ್ಲಹಣ್ಣು ತಗೊಂಡಿದ್ರು. ನಾಲ್ಕ್ ಪೇರ್ಲಹಣ್ಣಿತ್ತು, ಆ ಆರ್ನೂರು ರೂಪಾಯಿಗೆ ತಗೊಂಡಿದ್ರು. ಬಾವ ಅವರು ತರಕಾರಿ ಎಲ್ಲ ತಗೊಂಡಿದ್ರು. ಲಾಸ್ಟ್ ವರ್ಷ ಆಪಲ್ ತಂದಿದ್ರು, ಈ ವರ್ಷ ಪೇರ್ಲಹಣ್ಣು. ನನ್ಗೆ ಪೇರ್ಲಹಣ್ಣು ಅಂತಂದ್ರೆ ತುಂಬಾ ಇಷ್ಟ ಅಲ್ವಾ. ಅಂದ್ರೆ ಎಲ್ಲರೂ ಕೂಡ ಕೂಗ್ತಾರೆ, ನಂತರ ಯಾರಿಗೂ ಹೋಗ್ಬೇಕು ಅವರಿಗೆ ಸೇರುವಂತದ್ದು. ಅದ್ಕೂ ಲಾಸ್ಟ್ ಇಯರ್ ಒಂದು ಬೆಳ್ಳಿ ಕಾಯಿನ್ ತಗೊಂಡಿದ್ರು. ರಾತ್ರಿ ಎಲ್ಲ ಪ್ರೋಗ್ರಾಮ್ ಇತ್ತು, ಹ್ಮ್ ಆರ್ಕೆಸ್ಟ್ರಾ ಎಲ್ಲ ಇತ್ತು. ಇನ್ನ ಸವಾಲ್ ಕೂಗ್ತಾ ಇದ್ರು. ಸವಾಲೆಲ್ಲ ಕರೆದು ನಂತರ ದೇವರ ವಿಸರ್ಜನೆ ಮಾಡೋದಕ್ಕೆ ರಾತ್ರಿ ಹತ್ತುವರೆ ಹನ್ನೊಂದ್ ಗಂಟೆನೋ ಆಗಿತ್ತು. ತುಂಬಾ ಜನ ಸೇರ್ತಾರೆ. ಆ ದೇವರ ವಿಸ್ ವಿಸರ್ಜನೆ ದಿನ ಸವಾಲ್ ಕರೀತಾರಲ್ವಾ, ಆವಾಗ ದೇವರಿಗೆ ಬಂದಂತಹ ಬಂಗಾರ ಬೆಳ್ಳಿ ಎಲ್ಲಾನು ಕೂಡ ಸವಾಲ್ ಕೂಗ್ತಾರೆ. ತುಂಬಾ ಚಂದ ಇರ್ತದೆ ನೋಡೋದಕ್ಕೆ ಇದು. ಆದ್ರೆ ನಾನ್ ಹೋಗಿರ್ಲಿಲ್ಲ ಈ ವರ್ಷ.
ಈಗ ದಯವಿಟ್ಟು ಇನ್ನು ಕೆಲವೇ ನಿಮಿಷದಲ್ಲಿ ಮಂಗಳ ಮೂರ್ತಿಯನ್ನು ಶರಾವತಿ ನದಿಯಲ್ಲಿ ವಿಸರ್ಜನೆ ಮಾಡಲಾಗುವುದು. ಶ್ರೀ ಸಾರ್ವಜನಿಕ ಗಣೇಶೋತ್ಸವದಲ್ಲಿ ಹೊನ್ನಾವರ ಮೂವತ್ತೆಂಟನೇ ವರ್ಷ.
ಇದ್ ಬಂದು ಸೋಮವಾರದ ಕ್ಲಿಪ್ಪಿಂಗು. ನಾನಿವತ್ತು ತಿಂಡಿ ಇಡ್ಲಿ ಮಾಡಿದ್ದೆ. ಈ ಇಡ್ಲಿ ಪಾತ್ರೆನ ನಾನು ಇಂಡಸ್ ವ್ಯಾಲಿನಲ್ಲಿ ತಗೊಂಡಿರುವಂತದ್ದು. ಇನ್ನ ಎರಡು ಪ್ಲೇಟ್ ಇದೆ ಇದಕ್ಕೆ, ತಟ್ಟೆ ಇಡ್ಲಿ ಮಾಡುವಂತದ್ದು. ಹಾಗೆ ಈ ಸ್ಟೀಮ್ ಮಾಡ್ತೀವಿ ಅಲ್ವಾ ನಾವು ತರಕಾರಿ ಎಲ್ಲ ಬೇಯಿಸ್ಕೊಳ್ಳೋದಕ್ಕೂ ಕೂಡ ಇನ್ನ ಒಂದು ಹೋಲ್ ಇರುವಂತಹ ಪ್ಲೇಟ್ ಇದೆ. ತುಂಬಾ ಚೆನ್ನಾಗಿದೆ. ನಾನು ಈ ಇಂಡಸ್ ವ್ಯಾಲಿ ಪಾತ್ರೆ ತಗೊಂಡಿದ್ ನಂತರ, ಈ ಇಡ್ಲಿ ಪಾತ್ರೆ ತಗೊಂಡಿದ್ ನಂತರ ಯಾವಾಗ್ಲೂನು ಇದ್ರಲ್ಲೇನೆ ಇಡ್ಲಿ ಮಾಡುವಂತದ್ದು. ಹದಿನೈದು ಇಪ್ಪತ್ ನಿಮಿಷಕ್ಕೆಲ್ಲ ಇಡ್ಲಿ ಬೇಯ್ತದೆ. ಒಂದೊಂದ್ ಸಾರಿ ಅಂದ್ರೆ ಒಂದು ಹದ್ನಾಕ್ ಹದ್ನೈದು ಇಡ್ಲಿನು ಮಾಡ್ಕೊಳ್ಬಹುದು ಇದ್ರಲ್ಲಿ. ಮೂರ್ ಜನಕ್ಕಂತೂನು ಆರಾಮ್ ಸಾಕಾಗ್ತದೆ, ನಾಲ್ಕು ಐದು ತಿಂದ್ರುನು ಕೂಡ ಸಾಕಾಗ್ತದೆ. ಹಾಗೆ ನನ್ಗೆ ಸ್ವಲ್ಪ ಹೊರಗಡೆ ಕೆಲ್ಸ ಇತ್ತು ಅಂತ ಹೋಗಿದ್ದೆ. ನಾನ್ ಹೋಗಿದ್ದೆ ನಿಜ, ಆದ್ರೆ ನಾನು ಎಲ್ಲಿ ಹೋಗ್ಬೇಕಿತ್ತು ಕೆಲವೊಂದು ಡಾಕ್ಯುಮೆಂಟ್ಸ್ ಅನ್ನ ಬಿಟ್ಟು ಹೋಗಿದ್ದೆ, ನಂತರ ನಾನು ಹೋಗ್ಲಿಲ್ಲ. ಮಲ್ಲಿಕಾರ್ಜುನ್ ಹೋದ್ವಿ. ಮಲ್ಲಿಕಾರ್ಜುನ್ ಹೋಗಿದ್ ರೀಸನ್ ಏನಂತಂದ್ರೆ ನಮ್ಮನೆಯವರು ಹಬ್ಬಕ್ಕೆ ಅಂತ ಬಟ್ಟೆ ಎಲ್ಲ ಖರೀದಿ ಮಾಡ್ಕೊಂಡ್ ಬಂದಿದ್ರು ಗಣೇಶ ಹಬ್ಬದ ಹಿಂದಿನ ದಿನ. ಶರ್ಟ್ ಸ್ವಲ್ಪ ಲೂಸ್ ಇತ್ತು ಅವ್ರದ್ದು, ಪ್ಯಾಂಟ್ ಎಲ್ಲಾನು ಕೂಡ ಸರಿ ಇತ್ತು. ಶರ್ಟ್ ಎಕ್ಸ್ಚೇಂಜ್ ಮಾಡ್ಕೊಂಡು ನನ್ಗೊಂದ್ ಕೆಲ್ಸ ಇತ್ತು ಅಂತ ಹೋಗಿದ್ದಾಗಿತ್ತು. ನಾನು ಆವಾಗ್ಲೇ ಹೇಳ್ದಾಗ್ಲೇನೆ ನನ್ ಕೆಲವೊಂದು ಡಾಕ್ಯುಮೆಂಟ್ಸ್ ಅನ್ನ ಬಿಟ್ಬಿಟ್ಟು ಹೋಗಿದ್ದೆ ಮನೆಯಲ್ಲೇನೆ. ಶರ್ಟ್ ಎಕ್ಸ್ಚೇಂಜ್ ಮಾಡ್ಕೊಂಡು ಹಾಗೆ ಟೀ ಶರ್ಟ್ ತಗೊಂಡ್ರು. ನಾನೇನು ಕೂಡ ಖರೀದಿ ಮಾಡಿಲ್ಲ. ನನ್ ದೀಪಾವಳಿಗೆ ಕುರ್ತಾ ಸೆಟ್ ಖರೀದಿ ಮಾಡ್ಬೇಕು ಮಲ್ಲಿಕಾರ್ಜುನಲ್ಲಿ ಅಂತ ಅನ್ಕೊಂಡು ನೋಡ್ಕೊಂಡು ಬಂದೆ. ಅಂದ್ರೆ ನಾನ್ ನೋಡಿಲ್ಲ, ಎಲ್ಲಾರು ಖರೀದಿ ಮಾಡ್ತಾ ಇದ್ರಲ್ವಾ, ಹಾ ಒಳ್ಳೊಳ್ಳೆ ಕಲೆಕ್ಷನ್ ಬಂದಿದೆ ಅಲ್ವಾ ಅಂತ ಅನ್ಸ್ತಾ ಇತ್ತು. ನಾನ್ ಸದ್ಯದಲ್ಲಿ ಬಟ್ಟೆ ಖರೀದಿ ಮಾಡಿದ್ರಿಂದ ಮತ್ತೆ ನಾನೇನು ಖರೀದಿ ಮಾಡ್ಲಿಲ್ಲ. ಬಿಲ್ಲಿಂಗ್ ಎಲ್ಲ ಆಯ್ತು. ಅಲ್ಲಿಂದ ಎ ಟಿ ಎಂ ಬಂದ್ವಿ. ಆ ಎ ಟಿ ಎಂ ಅಲ್ಲಿ ಸ್ವಲ್ಪ ಅಮೌಂಟ್ ಎಲ್ಲ ತಗೊಳ್ಬೇಕಿತ್ತು. ನಾನು ಕೂಡ ಹಾಗೆ ನಿಂತ್ಕೊಂಡಿದ್ದೆ. ಅಲ್ಲಿಂದ ಸೀದಾ ಮನೆಗ್ ಬಂದೆ. ನಾನು ಅಡ್ಗೆ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಹೋಗಿದ್ದೆ.
ಇವತ್ತು ಮಂಗಳವಾರ, ಗಂಟೆ ಸುಮಾರು ಐದೂವರೆ ಇವಾಗ ಸಿಗ್ತಾ ಇದ್ದೀನಿ. ಈ ಡ್ರೆಸ್ ಸ್ವಲ್ಪ ಲೂಸ ಲೂಸ ಆಯ್ತಾ, ಒಂದ್ ಎರಡ್ ಮೂರ್ ಬಾರಿ ಹಾಕಿ ತುಂಬಾ ಲೂಸ ಇದೆ. ಇನ್ನ ಸ್ವಲ್ಪ ಅಲ್ಟ್ರೇಷನ್ ಮಾಡ್ಬೇಕು. ಡೈಲಿ ವೇರ್ ಮಾಡೋದಕ್ಕೆ ಹಾಕಿದ್ದೆ, ಅಂದ್ರೆ ಮಿಕ್ಕಿದ ಕುರ್ತಾ ಎಲ್ಲ ಸ್ವಲ್ಪ ಹಳೇದಾಗಿತ್ತು ಅಂತ ಅಲ್ಟ್ರೇಷನ್ ಸರಿಯಾಗಿ ಆಗಿಲ್ಲ. ಅದ್ರಲ್ಲಿ ಬೇರೆ ಇದೆ ಎಕ್ಸೆಲ್ ಸೈಜ್ ಆಯ್ತಾ, ಹಾಗಾಗಿ ತುಂಬಾ ಲೂಸ ಇದೆ. ಇನ್ನ ಏನಂತಂದ್ರೆ ಎಲ್ಲಾ ಕಡೆ ಗಣೇಶ ಹಬ್ಬ ಮುಗೀತು. ತುಂಬಾ ಜನ ಇವತ್ತು ವಿಸರ್ಜನೆ ಮಾಡೋರು ಕೂಡ ಇದ್ದಾರೆ ದೇವ್ರನ್ನ. ಅಂದ್ರೆ ನಮ್ಮ ಏರಿಯಾದಲ್ಲಿ ಕೂರ್ಸಿದ ಗಣಪತಿನ ಭಾನುವಾರ ವಿಸರ್ಜನೆ ಮಾಡಿದ್ರು. ಇವತ್ತು ಇಲ್ಲಿ ಪಟ್ಟಣ ಪಂಚಾಯತ್ದಲ್ಲ ಇವತ್ತಲ್ಲ ಏಳನೇ ದಿನಕ್ಕಲ್ಲ ಹಬ್ಬ ಅಂತೂ ಮುಗೀತು, ಗಣೇಶ ಹಬ್ಬ ಗಣೇಶ ಹಬ್ಬ ಅಂತ. ಇನ್ನ ಒಂದು ತಿಂಗಳ ಅಷ್ಟೇನೆ, ಅಕ್ಟೋಬರ್ ಲಾಸ್ಟ್ ಅಲ್ಲಿ ಈ ಬಾರಿ ದೀಪಾವಳಿ ಬಂದಿದೆ. ಇವತ್ತು ಬೆಳಿಗ್ಗೆಯಿಂದ ಏನು ಕೂಡ ವಿಡಿಯೋ ರೆಕಾರ್ಡ್ ಮಾಡ್ಲಿಲ್ಲ. ರೀಸನ್ ಏನಂತಂದ್ರೆ ಇವತ್ತು ಬೆಳ್ ಬೆಳಿಗ್ಗೆನೆ ನಮ್ಮನೆ ಗ್ರೈಂಡರ್ ಹಾಳಾಗೋಯ್ತು ಆಯ್ತಾ. ಅದ್ ಏನೋ ಗೊತ್ತಿಲ್ಲ ಸ್ನೇಹಿತರೆ, ಒಂದಲ್ಲ ಒಂದು ಸಮಸ್ಯೆ ನನ್ನನ್ನ ಹುಡ್ಕೊಂಡ್ ಹುಡ್ಕೊಂಡ್ ಬರ್ತದೆ ಯಾವಾಗ್ಲೂ ಹಾಗೇನೆ. ಇವಾಗ ಅವಾಗ ಅಂತ ಅಲ್ಲ, ಸಾಮಾನ್ಯವಾಗಿ ಬೆಳ್ ಬೆಳಿಗ್ಗೆನೆ ಗ್ರೈಂಡರ್ ಕಲ್ಲು ಕಲ್ಲೇ ಅದು ಕಳ್ಚೋಯ್ತು, ಅದ್ ರಿಪೇರಿ ಮಾಡ್ಬೇಕು, ಹಾಗೆ ಕೂಡ್ಸೋದಕ್ಕೆ ಬರೋದಿಲ್ಲ. ಅದಕ್ಕೆ ಒಂದು ಪ್ಲಾಸ್ಟಿಕ್ ತರದ್ದು ಏನೋ ಗ್ರಿಪ್ಪಿಗಿತ್ತು, ಅದು ಕಟ್ಟಾಗಿದೆ. ನಮ್ಮನೆಯವರು ಹೊರಗಡೆಯಿಂದ ತಂದು ಹಾಕಿ ರಿಪೇರಿ ಮಾಡ್ಕೊಡ್ತಾರೆ. ಮತ್ತೆ ಹೊರಗಡೆ ರಿಪೇರಿ ತಗೊಂಡು ಹೋಗೋ ಅವಶ್ಯಕತೆ ಇಲ್ಲ. ನೋಡೋಣ ರಿಪೇರಿ ಆಗ್ತದೆ ಅಂತ ಅನ್ಕೊಂಡಿದೀನಿ. ಆ ಗ್ರೈಂಡರ್ ಕಲ್ಲು ವೇಟ್ ಇರ್ತದಲ್ವಾ, ಮತ್ತೆ ಕಷ್ಟನೇ, ಕಷ್ಟ ಏನಿಲ್ಲ ಅಂದ್ರೂ ಸುಮ್ನೆ ಏನಕ್ಕದೆಲ್ಲ ತಗೊಂಡ್ ಹೋಗೋದು ಅಂತ ಇವ್ರು ತರ್ತೀನಿ ಅಂತ ಹೇಳಿದ್ದಾರೆ. ಹೀಗೇನೆ ಒಂದಾಗಿದ ನಂತರ ಒಂದು, ಒಂದಾಗಿದ ನಂತರ ಒಂದು ಹುಡ್ಕೊಂಡ್ ಬರ್ತಾ ಇರ್ತದೆ. ನಮ್ಮ ಮನೆಯವ್ರು ಹಾಗೆ ಹೇಳ್ತಾ ಇರ್ತಾರೆ. ಅಂದ್ರೆ ಕೆಲ್ಸ ಮಾಡೋದಕ್ ಸಮಯನೇ ಸಿಗೋದಿಲ್ಲ, ಏನಾದ್ರೂನು ಏನಾದ್ರೂನು ಈ ತರ ಆಗ್ತಾನೆ ಇರ್ತದೆ ಅಂತ. ಇವಾಗ ಅಳತೆ ತೆಗೆಯೋದಕ್ ಬಂದಿದ್ದಾರೆ ಕಿಚನ್ ಅಲ್ಲಿ.
ಏನಂತಂದ್ರೆ ಇಲ್ಲಿ ಪಾತ್ರೆ ಇಡೋದಕ್ಕೆ ಇನ್ನ ಒಂದು ಏನ್ ಹೇಳ್ತೀವಿ, ಈ ತರ ಶೆಲ್ಫ್ ತರ ಹಾಕುವ ಅಂತ, ದೊಡ್ಡ ದೊಡ್ಡ ಅಡ್ಗೆ ಪಾತ್ರೆ ಎಲ್ಲ ಜೋಡಿಸೋದಕ್ಕೆ ತುಂಬಾ ಪಾತ್ರೆ ಇದೆ. ಇಂಡಸ್ ವ್ಯಾಲಿದಂತೂ ತುಂಬಾ ಪಾತ್ರೆ ಇದೆ ನನ್ನ ಹತ್ರ. ಅಂದ್ರೆ ಕಿಚನ್ ಅಲ್ಲಿ ಇಲ್ಲೆಲ್ಲೂ ಜೋಡಿಸೋದಕ್ಕೆ ವ್ಯವಸ್ಥೆ ಇಲ್ಲ, ಎಲ್ಲ ಕೆಳಗಡೆ ಇಟ್ಕೊಳ್ಬೇಕು. ಹಾಗಾಗಿ ಈ ಡ್ರಮ್ ತೆಗಿತೀನಿ, ನೀರಿನ ಡ್ರಮ್ಮು ಬೇರೆ ಕಡೆ ಶಿಫ್ಟ್ ಮಾಡ್ತೀನಿ. ಇಲ್ಲಿ ಒಂದು ಇವಾಗ ಏನು ವುಡ್ಡಿಂದಿದೆ ಅಲ್ವಾ, ಹಾಕಿದೀವಿ ಅಲ್ವಾ, ಅದೇ ತರ ಇನ್ನ ಒಂದು ಮಿಡ್ಲಲ್ಲಿ ಹಾಕುವ ಅಂತ. ಕೆಳಗಡೆ ಇಲ್ಲಿ ಮಿಡ್ಲಲ್ಲಿ ಹಾಕಿದ್ರೆ ಸರಿ ಹೋಗ್ತದೆ. ಮಿಕ್ಕಿದ ಪಾತ್ರೆನೂ ಇದೇ ತರ ಜೋಡಿಸ್ಕೊಳ್ಳೋದಕ್ಕಾಗ್ತದೆ. ತುಂಬಾ ದೊಡ್ಡ ದೊಡ್ಡ ಪಾತ್ರೆ ಎಲ್ಲಾನು ಮೇಲ್ಗಡೆ ಜೋಡಿಸಿದೀವಿ. ತುಂಬಾ ಪಾತ್ರೆ ಇದೆ ಆಯ್ತಾ, ಇದೆಲ್ಲ ಮೇಲ್ಗಡೆ ಜೋಡಿಸಿದೀನಿ. ಇನ್ನ ಏನಂತಂದ್ರೆ ಒಂದು ಚಿಕ್ಕ ಪಾತ್ರೆ ಸ್ಟ್ಯಾಂಡ್ ಇದೆ ಅಲ್ವಾ ನಮ್ಮ ಮನೆಯಲ್ಲಿ, ಅದ್ರಲ್ಲಿ ಏನ್ ಜಾಸ್ತಿ ಪಾತ್ರೆ ಹಿಡ್ಸೋದಿಲ್ಲ, ತಟ್ಟೆ ಮತ್ತೆ ಈ ಊಟದ ಪ್ಲೇಟ್ ಅಷ್ಟೇನೆ. ಇನ್ನ ಇಲ್ಲೆಲ್ಲೂ ಕೂಡ ಸ್ಪೇಸ್ ಇಲ್ಲ ನನ್ಗೆ. ಇನ್ನ ಹಾಗೆ ಈ ಕಡೆ ಬಂದ್ರೆ ಒಂದು ಕಪಾಟ್ ಇದೆ. ಇಲ್ಲಿ ಪಾತ್ರೆ ಎಲ್ಲ ಇಡೋದಕ್ಕೆ ಸರಿ ಹೋಗೋದಿಲ್ಲ, ಅಂದ್ರೆ ಇದು ತುಂಬಾ ಅಗಲವಾಗಿಲ್ಲ ಈ ಸ್ಟ್ಯಾಂಡು, ಪಾತ್ರೆ ಎಲ್ಲ ಇಡೋದಕ್ಕೆ ಸರಿ ಹೋಗೋದಿಲ್ಲ. ಚಿಕ್ಕ ಪುಟ್ಟ ಅಷ್ಟೇನೆ ಜೋಡಿಸ್ಕೊಳ್ಬಹುದು. ನನ್ಗೆ ಇಲ್ಲಿ ಡಬ್ಬ ಎಲ್ಲ ಜೋಡಿಸ್ಕೊಳ್ಳೋದಕ್ಕೆ ಸರಿ ಹೋಗ್ತದೆ ಆಯ್ತಾ. ಮತ್ತೆ ಇಲ್ಲಿ ಇನ್ನ ಈ ಒಡೆದಿದ್ದು ಉಪ್ಪು, ಇಲ್ಲಿ ಮಿಕ್ಸರ್ ಇಡ್ತೀನಿ. ಇವಾಗ ಮಿಕ್ಸರ್ ಸದ್ಯಕ್ಕೆ ಫ್ರಿಡ್ಜ್ ಮೇಲಿದೆ. ಹಂಗಾಗಿ ಒಂದಿಷ್ಟು ಇಂಡಸ್ ವ್ಯಾಲಿ ಪಾತ್ರೆ ನಾನು ಈ ಬಾಕ್ಸ್ ಅಲ್ಲೇ ಹಾಕಿಟ್ಟಿದ್ದೀನಿ. ಓಪನ್ ಮಾಡಿ ಮತ್ತೆ ಅಂದ್ರೆ ಯೂಸ್ ಮಾಡಿ ಒಣಗಿಸಿ ಮತ್ತೆ ವಾಪಸ್ ಬಾಕ್ಸ್ ಅಲ್ಲೇ ಹಾಕಿಡ್ತೀನಿ. ಹಾಗಾಗಿ ಅಲ್ಲಿ ಒಂದು ಅಳತೆ ತಗೊಂಡು ಪಾತ್ರೆ ಇಡೋದಕ್ಕೆ ವ್ಯವಸ್ಥೆ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಸ್ಟೀಲ್ ಡಬ್ಬ ಜೋಡಿಸಿದ್ದಲ್ವಾ, ಲಾಸ್ಟ್ ಟೈಮ್ ಕ್ಲೀನಿಂಗ್ ವಿಡಿಯೋ ನೋಡ್ಬಿಟ್ಟು ನನಗೆ ವ್ಯೂವರ್ಸ್ ಒಬ್ರು ಕೇಳಿದ್ರು, ಈ ಡಬ್ಬ ಎಲ್ಲ ಎಲ್ಲಿ ತಗೊಂಡ್ರಿ ವಿದ್ಯಾ ಅವ್ರೆ ಅಂತ. ಲೋಕಲ್ ಶಾಪಲ್ಲೂ ಸಿಗ್ತದೆ, ಹಾಗೆ ಆನ್ಲೈನ್ ಅಲ್ಲೂ ಕೂಡ ಸಿಗ್ತದೆ ಆಯ್ತಾ. ಇದರಲ್ಲಿ ನಾನು ನಮ್ಮ ಮನೆಯಲ್ಲಿ ಹೇಗೆ ಅಂತಂದ್ರೆ ನಾವು ತಿಂಗಳಿಗೊಮ್ಮೆ ಗ್ರಾಸರೀಸ್ ತರ್ತೀವಿ. ಈ ಉದ್ದಿನ ಬೇಳೆ, ತೊಗರಿ ಬೇಳೆ ಎಲ್ಲಾನು ಒಂದೊಂದು ಡಬ್ಬದಲ್ಲಿ ಹಾಕಿಟ್ಟಿರ್ತೀನಿ. ಉದ್ದಿನ ಬೇಳೆ, ತೊಗರಿ ಬೇಳೆ, ಸಕ್ಕರೆ, ಇನ್ನ ಈ ಹೆಸರು ಕಾಳು ಮತ್ತೆ ಈ ಅಳಸಂಡೆ ಕಾಳಿಗೆಲ್ಲ ಒಂದೇ ಡಬ್ಬ ಈ ಸ್ಟೀಲ್ ಡಬ್ಬದಲ್ಲಿ ಹಾಕಿರ್ತೀನಿ. ಕವರ್ ಓಪನ್ ಮಾಡೋದಿಲ್ಲ ಅಲ್ವಾ, ಹಾಗಾಗಿ ಒಂದೇ ಡಬ್ಬ. ಇನ್ನ ಈ ಧನಿಯಾ ಬೀಜ, ಜೀರಿಗೆ ಇಂಥದಕ್ಕೆಲ್ಲ ಒಂದು ಡಬ್ಬ ಮಾಡಿದ್ದೀನಿ ಈ ತರ. ರವಾಗೆ ಹಾಗೆ ಕೊನೆಯಲ್ಲಿ ಒಂದು ಸ್ನ್ಯಾಕ್ಸ್ ಡಬ್ಬ ಇದೆ. ಈ ತರ ಆನ್ಲೈನ್ ಅಲ್ಲೂ ಕೂಡ ಸಿಗ್ತದೆ, ನಾನು ಲಿಂಕ್ ಅನ್ನ ಕೊಟ್ಟಿರ್ತೀನಿ. ನಿಮ್ಗೆ ಒನ್ ಕೆ ಜಿದು ಡಬ್ಬ ಬೇಕು ಅಂತಂದ್ರೂ ಕೂಡ ಸಿಗ್ತದೆ, ಇನ್ನ ದೊಡ್ಡ ಸೈಜಿನ ಬೇಕು ಅಂತಂದ್ರೂ ಕೂಡ ಸಿಗ್ತದೆ. ಪ್ಯಾಕ್ ಆಫ್ ಸಿಕ್ಸ್, ಫೋರ್ ಈ ತರ ಸಿಗ್ತದೆ. ಲಿಂಕ್ ಅನ್ನ ನಾನು ಕೊಟ್ಟಿರ್ತೀನಿ ಆಯ್ತಾ. ಇನ್ನ ಕ್ಲೀನಿಂಗ್ ವಿಡಿಯೋ ನೋಡಿ ನಮ್ಗೆ ವ್ಯೂವರ್ಸ್ ಒಬ್ರು ಹೇಳ್ತಾ ಇದ್ರು, ಕಿಚನ್ ಸ್ವಲ್ಪ ಡೆಕೋರೇಟಿವ್ ಮಾಡಿ ವಿದ್ಯಾ ಅವರೇ ಅಂತ. ನನ್ಗೂ ಕೂಡ ಆಸೆ ಅಂದ್ರೆ ಸ್ವಲ್ಪ ಚೇಂಜಸ್ ಎಲ್ಲ ಮಾಡ್ಬೇಕು ಅಂತ. ಹಾಗಂತ ನನ್ಗೆ ಜಾಸ್ತಿ ವಸ್ತು ಇಟ್ಕೊಂಡು ಆಡಂಬರತೆ ಮಾಡೋದಕ್ಕೂ ಇಷ್ಟ ಇಲ್ಲ. ಯಾಕೆಂತಂದ್ರೆ ಕ್ಲೀನಿಂಗ್ ಕೆಲಸ ಅವಾಗವಾಗ ಮಾಡ್ತಾ ಇರ್ಬೇಕಾಗ್ತದೆ. ಇರೋರಿಬ್ರಿಗೆ ಎಷ್ಟೊಂದೆಲ್ಲ ವಸ್ತು ತಗೊಂಡು ಅಂದ್ರೆ ಚಂದ ಡೆಕೋರೇಟಿವ್ ಮಾಡಿ ಸುಮ್ಮನೆ ಏನಕ್ಕೆ ಅಂತ ನಾನು ಆದಷ್ಟು ಸಿಂಪಲ್ ಆಗಿ ಮನೇನ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಸಿಂಪಲ್ ಆಗಿ ಕ್ಲೀನ್ ಆಗಿದ್ರೆ ಸಾಕು ಅಂತ ಅಷ್ಟೇನೆ.
ವಿಜಯತೆ ಒಂದು ಡ್ರೆಸ್ ಇದೆ ಅಂತ ಕೊಟ್ಟಿದ್ರು, ಹುಕ್ಕ ಕಾಜೆಲ್ಲ ಮಾಡ್ಬಿಟ್ಟು ಶೋ ಬಟನ್ ಹಚ್ಚು ಅಂತ ಕೊಟ್ಟಿದ್ರು. ಹಾಗಾಗಿ ಕೈ ಹೊಲಿಗೆ ಮಾಡ್ತಾ ಕುಂತಿದ್ದೆ. ನಂತರ ಪಾಪು ಕೂಡ ಬಂದಿದ್ದ. ಇವತ್ತು ಸಂಜೆ ಫುಲ್ ಟೈಮ್ ಪಾಸ್ ಆಯ್ತು ನನ್ಗೆ. ನಂತರ ತುಂಬಾ ಜೋರಾಗಿ ಮಳೆ ಸ್ಟಾರ್ಟ್ ಆಯ್ತು. ಸ್ವಲ್ಪ ಮಳೆ ಕಡಿಮೆ ಇತ್ತು, ಇವಾಗ ಮತ್ತೆ ಸ್ಟಾರ್ಟ್ ಆಗಿದೆ ಮಳೆ. ಇನ್ನ ನಾನು ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇದೊಂದು ಚಿಕ್ಕ ವ್ಲಾಗ್ ಆಗಿತ್ತು, ಜಾಸ್ತಿ ಏನು ಕೂಡ ರೆಕಾರ್ಡ್ ಮಾಡೋದಕ್ಕೆ ಸಾಧ್ಯವಾಗ್ಲಿಲ್ಲ. ವ್ಯೂವರ್ಸ್ ಒಬ್ರು ಹೇಳ್ತಾ ಇದ್ರು, ವಿದ್ಯಾ ಅವರೇ ವಿಡಿಯೋನ ಸ್ವಲ್ಪ ಲೆಂತಿ ಆಗಿ ಹಾಕಿ ಅಂತ. ಟ್ರೈ ಮಾಡ್ತೀನಿ ಆಯ್ತಾ, ನೋಡೋಣ ಮುಂದಿನ ದಿನಗಳಲ್ಲಿ. ಇವತ್ತಿನ ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದ.